Hi hello friends, welcome back to my channel. ನಾನು ನಿಮ್ಮ Ashwini shreenath. ನಾನಿವತ್ತು ನಿಮಗೆ ತೋರಿಸ್ತಕ್ಕಂತಹ ವಿಡಿಯೋ ಉಡುಪಿ ಜಿಲ್ಲೆಯ ಹಿರಿಯಡ್ಕದ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನ. ಇದು ಉಡುಪಿ ಜಿಲ್ಲೆಯಲ್ಲಿದೆ. ಉಡುಪಿಯಿಂದ ಮತ್ತು ಮಂಗಳೂರು, ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು ಇನ್ನೂ ಹಲವಾರು ಭಾಗಗಳಿಂದ ಇಲ್ಲಿಗೆ ಭಕ್ತಾದಿಗಳು ಬರ್ತಾರೆ. ಇಲ್ಲಿನ ಮುಖ್ಯ ದೇವರು ವೀರಭದ್ರ ಸ್ವಾಮಿ ಮತ್ತು ಬ್ರಹ್ಮಲಿಂಗೇಶ್ವರ ದೇವರು, ಜೊತೆಗೆ ಹಲವಾರು ಪರಿವಾರ ದೇವರುಗಳು ಕೂಡ ಇಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಪ್ರತಿನಿತ್ಯವೂ ದೇವಾರಾಧನೆ ಮತ್ತು ದೈವಾರಾಧನೆ ಎರಡು ಕೂಡ ನಡೆಯುತ್ತೆ. ಈ ದೇವರ ಸನ್ನಿಧಿಯಲ್ಲಿ ಸೋಮವಾರ ವಿಶೇಷವಾದಂತಹ ಪೂಜೆಯನ್ನು ಮಾಡ್ತಾರೆ. ಯಾಕಪ್ಪ ಅಂತಂದರೆ ಸೋಮವಾರ ಇಲ್ಲಿ ದರ್ಶನ ಇರುತ್ತೆ, ದೇವರ ದರ್ಶನ ಕೊಡ್ತಾರೆ. ದರ್ಶನ ಬಂದಾಗ ರಾತ್ರಿಯಿಂದ ಬೆಳಿಗ್ಗೆ ಆಗುವ ತನಕ ನರ್ತನ ಮಾಡ್ತಾ ಇರ್ತಾರೆ. ಮತ್ತು ಈ ದೇವರಿಗೆ ಹಿಂಗಾರ ಅಥವಾ ಸಿಂಗಾರ ಅಂತ ಹೇಳ್ತೀವಲ್ಲ, ಅದು ತುಂಬ ಶ್ರೇಷ್ಠವಾದ ಹೂವಾಗಿರುತ್ತೆ. ಮತ್ತು ಇಲ್ಲಿ ನಡೆಯುವಂತಹ ಜಾತ್ರೆ ಕರಾವಳಿ ಜಿಲ್ಲೆಯಲ್ಲಿ ಪ್ರಮುಖ ದೊಡ್ಡ ಜಾತ್ರೆ ಅನ್ನುವಂತಹ ಹೆಸರನ್ನು ಪಡ್ಕೊಂಡಿದೆ. ಇಲ್ಲಿ ನಡೆಯುವಂತಹ ರಥೋತ್ಸವಗಳು, ಉತ್ಸವಗಳು, ವರ್ಷ ನಡೆಯುವಂತಹ ನವರಾತ್ರಿಯ ಒಂಬತ್ತು ದಿನದ ಪೂಜೆಗಳು ಇವೆಲ್ಲವೂ ಕೂಡ ತುಂಬ ವಿಜೃಂಭಣೆಯಿಂದ ನಡೆಸ್ತಾರೆ. ಇಲ್ಲಿ ಇಲ್ಲಿಗೆ ಹಲವಾರು ಭಾಗಗಳಿಂದ ಭಕ್ತರು ಬರ್ತಾರೆ. ಇದು ಸಾವಿರಾರು ಕುಟುಂಬಗಳ ಮೂಲಸ್ಥಾನ ಕೂಡ ಹೌದು. ಅದಕ್ಕೆ ಸಾಕ್ಷಿಯಾಗಿ ಇನ್ನೂ ಮಲೆನಾಡಿನ ಪ್ರದೇಶಗಳಲ್ಲಿ ವೀರಭದ್ರ ಸ್ವಾಮಿಗೆ ಮುಡಿಪನ್ನು ತೆಗೆದಿಡ್ತಾರೆ. ಆ ಪದ್ಧತಿ ಇನ್ನೂ ನಡೆಸ್ಕೊಂಡು ಬಂದಿದ್ದಾರೆ. ಮತ್ತು ಇಲ್ಲಿ ಒಂದು ಸುಂದರವಾದ ಕಲ್ಯಾಣಿ ಕೂಡ ಇದೆ. ಇದು ತುಂಬ ಪುರಾತನ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನದ ಗೋಪುರದ ವಾಸ್ತುವಿನ್ಯಾಸ ತುಂಬ ಅದ್ಭುತವಾಗಿದೆ. ಒಂದೊಂದು ಶಿಲ್ಪವೂ ಒಂದೊಂದು ಕೆತ್ತನೆಯೂ ನೋಡ್ತಾನೇ ಇರಬೇಕು ಅನ್ನುವಷ್ಟು ಸುಂದರವಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಧ್ವಜಸ್ತಂಭ ಎಪ್ಪತ್ತೆರಡು ಅಡಿ ಉದ್ದದ ಧ್ವಜಸ್ತಂಭವನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಇದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಬಹಳ ವಿಜೃಂಭಣೆಯಿಂದ ಮಾಡಿದರು. ಹಿರಿಯ ಮತ್ತು ಅಡಕ ಅನ್ನುವಂತಹ ಎರಡು ಪದಗಳಿಂದ ಹಿರಿಯಡಕ ಅನ್ನುವಂತಹ ಹೆಸರು ಈ ದೇವಸ್ಥಾನಕ್ಕೆ ಬಂದಿದೆ. ಇಲ್ಲಿ ಮುಂಚೆ ಪಂಚಶಕ್ತಿ ದೇವರಾದಂತಹ ಬ್ರಹ್ಮ, ನಾಗ, ರಕ್ತೇಶ್ವರಿ, ಕ್ಷೇತ್ರಪಾಲ ಮತ್ತು ಮಹಿಷಾಂತಾಯನ ಉಪಾಸನೆ ಮಾತ್ರ ನಡೀತಾ ಇತ್ತು. ಆಗ ಇಲ್ಲಿ ವೀರಭದ್ರ ದೇವರು ಇರಲಿಲ್ಲ ಅಂತೆ. ಇಲ್ಲಿ ಬರೀ ಪಂಚಶಕ್ತಿಗಳ ಉಪಾಸನೆ ಮಾತ್ರ ನಡೀತಾ ಇತ್ತು. ವೀರಭದ್ರ ಸ್ವಾಮಿ ಇಲ್ಲಿಗೆ ಬಂದಿರತಕ್ಕಂತಹ ಕತೆ ತುಂಬ ರೋಚಕವಾಗಿರುವಂತಹ ಕತೆ. ಆ ಕತೆ ತುಂಬ ಅದ್ಭುತವಾಗಿದೆ. ಇಲ್ಲಿ ಕಾಣ್ತಿರ್ತಕ್ಕಂತಹ ಧ್ವಜಸ್ತಂಭ ಎಪ್ಪತ್ತೆರಡು ಅಡಿ ಇದೆ. ಇದು ದೇವಸ್ಥಾನದ ಮುಂಭಾಗನೇ ಇದ್ದು ಬರುವಂತಹ ಭಕ್ತರನ್ನು ಸ್ವಾಗತ ಮಾಡುವ ತರಹ ನಮಗೆ ಕಾಣಿಸ್ತಾ ಇತ್ತು. ಇದರ ಪೌರಾಣಿಕ ಹಿನ್ನೆಲೆ ಏನಪ್ಪ ಅಂತಂದರೆ, ಪಡುಭಾಗದ ಬೀಡಿನ ಆಳುವ ಹೆಗ್ಡೆಯವರು ಇಲ್ಲಿನ ಆಡಳಿತವನ್ನು ನೋಡ್ಕೊಳ್ತಾ ಇದ್ರು. ಆ ಸಮಯದಲ್ಲಿ ಅಡಕತ್ತಾಯ ಎಂಬ ಬ್ರಾಹ್ಮಣ ಅರ್ಚಕರು ಇಲ್ಲಿ ಪೂಜೆಯನ್ನು ಮಾಡ್ತಾ ಇದ್ರು. ಇವರು ಪ್ರತಿನಿತ್ಯವೂ ಇಲ್ಲಿರುವಂತಹ ಪಂಚಶಕ್ತಿಗಳಿಗೆ ಪೂಜೆಯನ್ನು ಮಾಡಿ ಆಳ್ವ ಹೆಗ್ಡೆಯವರಿಗೆ ಪ್ರತಿನಿತ್ಯವೂ ಪ್ರಸಾದವನ್ನು ತೆಗೆದುಕೊಂಡು ಹೋಗಿ ಕೊಡಬೇಕಿತ್ತು. ಇದೇ ಅವರ ದಿನಚರಿಯಾಗಿತ್ತು. ಈ ಪ್ರಸಾದವನ್ನು ಸ್ವೀಕರಿಸದೆ ಆಳ್ವ ಹೆಗ್ಡೆಯವರು ಬೇರೆ ಏನನ್ನೂ ಮುಟ್ಟುತ್ತಾ ಇರಲಿಲ್ಲ, ಯಾವ ಆಹಾರವನ್ನು ತೆಗೆದುಕೊಳ್ತಿರ್ಲಿಲ್ಲ ಅಂತೆ. ದಿನನಿತ್ಯದ ಹಾಗೆ ಒಂದು ದಿನ ಅಡಕತ್ತಾಯರು ಪೂಜೆಯನ್ನು ಮಾಡಿ ಪ್ರಸಾದವನ್ನು ತೆಗೆದುಕೊಂಡು ಆಳ್ವ ಹೆಗ್ಡೆಯವರಿಗೆ ಕೊಡುವುದು ಸ್ವಲ್ಪ ಲೇಟ್ ಆಗಿಬಿಡತ್ತೆ. ಸ್ವಲ್ಪ ತಡ ಆಗಿರೋ ಕಾರಣ ಅಡಕತ್ತಾಯರಿಗೆ ಆಳ್ವ ಹೆಗ್ಡೆಯವರು ತುಂಬ ಅಪಮಾನ ಮಾಡ್ತಾರಂತೆ. ಇದರಿಂದ ಬೇಸರಗೊಂಡಂಥ ಅಡಕತ್ತಾಯರು ಅಲ್ಲಿ ಒಂದು ಶಪಥವನ್ನು ಮಾಡ್ತಾರೆ. ಏನಪ್ಪ ಅಂತಂದರೆ, ಇಲ್ಲಿರುವ ದೇವರಿಗಿಂತ ಶಕ್ತಿಶಾಲಿಯಾದಂತಹ ದೇವರನ್ನು ನಾನು ಇಲ್ಲೇ ಸಮೀಪದಲ್ಲಿ ತಂದು ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಹೇಳಿ ಶಪಥವನ್ನು ಮಾಡಿ ಘಟ್ಟ ಹತ್ತಿ ಹೋಗಿ ಬಾಳೆಹೊನ್ನೂರಿನ ಸಮೀಪದಲ್ಲಿ ಘೋರ ತಪಸ್ಸನ್ನು ಮಾಡ್ತಾರಂತೆ. ಇವರ ತಪಸ್ಸನ್ನು ಮೆಚ್ಚಿ ವೀರಭದ್ರಸ್ವಾಮಿ ಪ್ರತ್ಯಕ್ಷ ಆಗ್ತಾರಂತೆ. ಆಗ ಅಡಕತಾಯರು ವೀರಭದ್ರ ಸ್ವಾಮಿಯನ್ನು ಕೇಳಿಕೊಳ್ತಾರಂತೆ, ನೀವು ನನ್ನ ಜೊತೆ ಬಂದು ನನ್ನ ಊರಿನಲ್ಲಿ ನೆಲೆಸಬೇಕು ಅಂತಹ ವೀರಭದ್ರ ಸ್ವಾಮಿಯನ್ನು ಅಡಕತ್ತಾಯರು ಕೇಳಿಕೊಂಡಾಗ ವೀರಭದ್ರ ಸ್ವಾಮಿ ಇವರ ಬೇಡಿಕೆಗೆ ಒಪ್ಪಿ ತನ್ನ ಜೊತೆ ತನ್ನ ಸಾವಿರಾರು ರುದ್ರಗಣಗಳನ್ನು ಕರೆದುಕೊಂಡು ಅಡಕತ್ತಾಯರ ಜೊತೆಗೆ ಘಟ್ಟವನ್ನು ಇಳಿದ್ಬಿಟ್ಟು ಬರ್ತಾರಂತೆ. ಬಂದ ನಂತರ ಅಡಕತ್ತಾಯರು ವೀರಭದ್ರ ಸ್ವಾಮಿಗೆ ಮತ್ತು ಅವರ ಹಲವಾರು ಅಂದರೆ ಸಾವಿರಾರು ರುದ್ರಗಣಗಳಿಗೆ ಗುಡಿಯನ್ನು ಕಟ್ತಾರಂತೆ. ಕಟ್ಟಿ ತುಂಬ ವರ್ಷಗಳ ಕಾಲ ವೀರಭದ್ರ ಸ್ವಾಮಿಯ ಸೇವೆಯನ್ನೇ ಮಾಡಿ ಅಡಕತ್ತಾಯರು ಕೊನೆಗೆ ವೀರಭದ್ರ ಸ್ವಾಮಿಯಲ್ಲಿ ಐಕ್ಯರಾಗ್ತಾರಂತೆ. ಈಗಲೂ ಕೂಡ ಹಿರಿಯಡ್ಕದಲ್ಲಿ ನಾವು ಅಡಕತ್ತಾಯರಿಗೆ ಒಂದು ಆಲಯ ಇರುವುದನ್ನು ನಾವು ನೋಡಬಹುದು. ಇದರ ಮಂಟಪದ ವಾಸ್ತುವಿನ್ಯಾಸ ಅಂತೂ ತುಂಬ ಅದ್ಭುತವಾಗಿದೆ. ಇದರ ಶಿಲ್ಪಿಗೆ ನಾವು ಕೈ ಎತ್ತಿ ಮುಗಿಲೇಬೇಕು. ತುಂಬ ದೊಡ್ಡದಾದಂತಹ ದೇವಸ್ಥಾನ. ಈ ರೀತಿ ಇಲ್ಲಿಗೆ ವೀರಭದ್ರ ಸ್ವಾಮಿ ಬಂದು ನೆಲೆಸ ನೆಲೆಸ್ತಾರೆ. ಉಡುಪಿ ಜಿಲ್ಲೆಯಲ್ಲಿರುವಂತಹ ಈ ದೇವಸ್ಥಾನಕ್ಕೆ ಹಲವಾರು ಭಾಗಗಳಿಂದ ಭಕ್ತಾದಿಗಳು ಬರ್ತಾರೆ. ಆಗಲೇ ಹೇಳಿದೆ ಅಲ್ಲ ನಾನು ನಿಮಗೆ, ಇದು ಹಲವಾರು ಕುಟುಂಬಗಳ ಮೂಲ ಸ್ಥಾನ ಕೂಡ ಆಗಿದೆ ಅಂತ. ಇದು ನಮ್ಮ ಕುಟುಂಬದ ಮೂಲ ದೇವರು ಕೂಡ ಆಗಿರೋದ್ರಿಂದ ನಾವು ಕೂಡ ಈಗಲೂ ಈ ದೇವರಿಗೆ ಮುಡುಪನ್ನು ತೆಗೆದಿಡ್ತೀವಿ. ಮುಡುಪು ಅಂದರೆ ಏನಪ್ಪ ಅಂತ ನೀವು ಕೇಳಬಹುದು. ಮುಡುಪು ಅಂದರೆ ನಾವು ಕಾಣಿಕೆಯನ್ನು ತೆಗೆದಿಡುವುದು. ಆಗಿನ ಕಾಲದಿಂದಲೂ ಇದು ನಡೆಸ್ಕೊಂಡು ಬಂದಿರತಕ್ಕಂತಹ ಪದ್ಧತಿ. ಕೆಲವರು ಕಾಣಿಕೆ ಕಟ್ಟೋದು ಅಂತ ಹೇಳ್ತಾರೆ, ಕೆಲವರು ಮುಡುಪನ್ನು ತೆಗೆದಿಡೋದು ಅಂತ ಹೇಳ್ ಹೇಳ್ತಾರೆ. ಕೆಲವರು ದೀಪಾವಳಿ ಟೈಮಲ್ಲಿ ಮಾಡ್ತಾರೆ, ಕೆಲವರು ಸುಬ್ರಹ್ಮಣ್ಯ ಷಷ್ಠಿಯ ಟೈಮಲ್ಲಿ ಮಾಡ್ತಾರೆ, ಕೆಲವರು ಯುಗಾದಿ ಹಬ್ಬದ ಸಮಯದಲ್ಲಿ ಮಾಡ್ತಾರೆ. ನಾವು ಹೋಗಿರುವಾಗ ಈ ದೇವಸ್ಥಾನ ಕ್ಲೋಸ್ ಆಗಿತ್ತು. ಅಂದರೆ ನಾವು ಮಂದಾರ್ತಿ ಮತ್ತು ಮಣಿಕಲ್ಲನ್ನು ಮುಗಿಸ್ಬಿಟ್ಟು ಹಿರಿಯಡ್ಕಕ್ಕೆ ಹೋಗಿರೋದ್ರಿಂದ ಅದು ದೇವಸ್ಥಾನದ ಪೂಜೆಯನ್ನು ಮುಗಿದು ಬಾಗಿಲು ಹಾಕಿತ್ತು. ಹಾಗಾಗಿ ನನಗೆ ವೀರಭದ್ರ ಸ್ವಾಮಿಯ ದರ್ಶನವನ್ನು, ಆದರೆ ಯಾವ ದೇವರನ್ನು ಕೂಡ ನಿಮಗೆ ತೋರಿಸೋದಕ್ಕೆ ಆಗಲಿಲ್ಲ. ಸೊ ಖಂಡಿತ ಮತ್ತೊಮ್ಮೆ ಹೋಗಿ ನಾನು ನಿಮಗೆ ದೇವರನ್ನು ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so.